ಪಾಕಿಸ್ತಾನದ ಜೊತೆಗೆ ಯುದ್ಧದ ಅನಿವಾರ್ಯತೆ ಇಲ್ಲ. ಯಾರಿದನ್ನು ಹೇಳಿದವರು? ಬನ್ನಿ ನೋಡೋಣ. ನಾವು ಯಾವತ್ತೂ ಯುದ್ಧದ ಪರ ಇಲ್ಲ.
ಯುದ್ಧದ ಅನಿವಾರ್ಯತೆ ಇದೆಯಾ ಈ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ, ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ನಾವು ಯುದ್ಧದ ಪರ ಇಲ್ಲ, ನಾವು ಶಾಂತಿ ಇರಬೇಕು.
ಮರ್ಯಾದೆಯಿಂದ ಆಚೆ ಹೋಗದಿದ್ರೆ ಈಗ ಹಾಕೋ ಕೈ ನೇಣ ಹಗ್ಗ ಆಗುತ್ತೆ. ಪ್ರಾಣ ಪರಮಾತ್ಮನ ಪಾದ, ಹೆಣ ನಮ್ ಯಜಮಾನ್ರ ಪಾದ ಸೇರುತ್ತೆ.
ಕಾಮಂಗಿ ಕೋತಿ ತಗೊಂಬಂದು, ಕೋತಿನಾದ್ರೂ ಬೆಟ್ರು, ಅವಾಗ ಅವಾಗ ಹಿಂದೆ ಮುಂದೆ ನೋಡ್ಕೊಂಡು ಮಾತಾಡತ್ತೆ, ಓಡಾಡತ್ತೆ. ಬಾಟ್ಲ್ ಬೇಬಿ ತಗೊಂಬಂದು ಸುಮ್ಮನೆ ಬಾಯಿ ಮುಚ್ಕೊಂಡು ಬಾಟ್ಲಲ್ಲಿ ಹಾಲು ಹಾಕೊಂಡು ನಿಪ್ಪಲ್ ಹಾಕೊಂಡು ಕುಡ್ಕೊಂಡು ಕೂತಿರು ಒಂದ್ ಕಡೆ. ಅಯೋಗ್ಯ.
ಬಟ್ ಇಷ್ಟೆಲ್ಲ ಆವಾಜ್ ಆಗ್ತಾರಲ್ಲ ಸರ್, ಬ್ಲಡ್ ಬರುತ್ತೆ ಅಂತ.
ಬ್ಲಡ್ ಅಂತೆ, ಬ್ಲಡ್ ಇವನು ತಲೆಗೆ. ಹಾ.
ಹೇಳ್ತಾ ಇಲ್ಲ, ಒಂದು ಪ್ರತೀಕಾರ ಬೇಕು ಅಂತ. 26 ಜನರನ್ನು ಹೊಡೆದೋದ್ರಲ್ಲ, ಒಂದು ಪ್ರತೀಕಾರ ಬೇಕಲ್ಲ. ಆದರೆ ಶಾಂತಿ ಬೇಕಂತ. ಹಾಗಿದ್ರೆ
ಸರ್, ಶಾಂತಿ ಯಾರು?
ಡಿಸ್ಕೋ ಶಾಂತಿ ಅಲ್ಲಮ್ಮ, ಮನಃಶಾಂತಿ.
ಅವತ್ತು DK Shivakumar ಅವರ ವಿರುದ್ಧ ಯಾರೋ ಒಬ್ಬ ಪುತ್ತೂರು ಭಾಗದಲ್ಲಿ ಏನೋ ಮಾತಾಡ್ದ ಅನ್ನೋ ಕಾರಣಕ್ಕಾಗಿ ಆ ಮನೆಗೆ ನುಗ್ಗಿಸಿ ಆತನಿಗೆ ಹೊಡೆದು ಬರ್ಸಿದ್ರು. ನಾಳೆ ಸಿದ್ದರಾಮಯ್ಯನವರ ಮೇಲೆ ಆಗೋದು ಬೇಡ, ಯಾರಾದ್ರೂ ಒಬ್ಬ ಕಾಂಜಿ ಪಿಂಜಿ ಒಬ್ಬ ಕೈ ಮಾಡ್ದ ಅಂತ ಇಟ್ಕೊಳ್ಳಿ, ಪರವಾಗಿಲ್ಲಪ್ಪ ಶಾಂತಿ ಕಾಪಾಡೋಣ ಅಂತ ಹೇಳ್ತಾರ.
ಬೇರೆದೇ ತೂಕ ಇದೆ ಅಂತ.
ಅದು ಹಾಕಿರಿ ಹೊಡಿರಿ ಕಪಾಳಕ್ಕೆ ಅಂತ ಹೇಳ್ತೀರ.
ಅಂತ ಗೊತ್ತಿಲ್ಲ.
ನಿಮ್ಮ ಬುಡಕ್ಕೆ ಬಿದ್ದಾಗ ಕಷ್ಟ ಆಗತ್ತಲ್ವಾ?
Okay, thank you.
ನೀವು ಇಷ್ಟು ತಾನೇ ಮಾಡಿದ್ದು. ಉದಯಗಿರಿಯಲ್ಲಿ ಯಾವುದೋ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಮಾರಣ ಹೋಮ ತರ ಆ ಪೊಲೀಸರಿಗೆ ಹೊಡೆದ್ರು, ವಾಹನಗಳಿಗೆ ಹೊಡೆದ್ರು. ನಿಮ್ಮಿಂದ ಕ್ರಮ ಕೈಗೊಳ್ಳಕ್ಕಾಯ್ತಾ? ಪಹಲ್ಗಾಮ್ನಲ್ಲಿ ಹಿಂದೂಗಳ ಮಾರಣ ಹೋಮ, ಪಾಪಿ ಪಾಕ್ ಮೇಲೆ ಯುದ್ಧ ಮಾಡಬಾರ್ದಂತೆ ಸಿಎಂ ಸಿದ್ದರಾಮಯ್ಯಗೆ ಬೇಡವಂತೆ ವಾರ್. ಯಾಕೆ ಪಾಕಿಸ್ತಾನದ ಅಕ್ಕಪಕ್ಕ ಏನಾದ್ರು ಜಾಗ ಖರೀದಿ ಮಾಡಿದ್ರೆ ಹೆಂಗೆ?
ಯಾಕ ನಗ್ತಾ ಇದೀಯಾ? ನಿನ್ನ ದಡ್ಡತನ ನೋಡಿ. ಅಲ್ಲ ಕಣ ಬೆತ್ತ ಕಡೆ.
ವಾರ ಆದ್ರೆ ಅಲ್ಲಿ ಫುಲ್ ಜಾಗ ಹಾಳಾಗೋದಿತ್ತು ಅಂತ ಭಯನ ಹೆಂಗೆ?
No, I don't want to tell you.
ನೋಡಿ, ಸಿದ್ದರಾಮಯ್ಯನವರು ಮತ್ತೆ ಕಾಂಗ್ರೆಸ್ ಪಾರ್ಟಿಗೆ ಭಯೋತ್ಪಾದನೆಯನ್ನ ಹೇಗ್ ಹತ್ತಿಕ್ಕಬೇಕು ಅನ್ನುವಂಥದ್ದನ್ನ ಬಿಜೆಪಿಗೆ ಪಾಠ ಹೇಳುವಂತ ನೈತಿಕ ಅಧಿಕಾರನೇ ಇಲ್ಲ.
ಯಾವನ್ ಮೇಲೆ ನಾ ಕೈ ಮಾಡೋದಕ್ಕಿಂತ ಮುಂಚೆ ಅವನ್ ಪವರ್ ತಿಳ್ಕೋಬೇಕು ಕಲಾ. ಅವನು ಈಕಿದ್ರೆ ನಾವು ಕೈ ಎತ್ತಬೇಕು, ನಾವೇ ಈಕಿದ್ರೆ ಅವನಿಗೆ ಸೆಕೆಂಡ್ ಹ್ಯಾಂಡ್ಲು ಮಾಡ್ಬೇಕು ಕಲಾ.
ಇವತ್ತು ಈ ದೇಶದಲ್ಲಿ ಮುಸ್ಲಿಂ ಭಯೋತ್ಪಾದನೆ ಈ ಮಟ್ಟಕ್ಕೆ ಬೆಳೆದಿದೆ ಅಂತಂದ್ರೆ ಅದಕ್ಕೆ ನೀರು ಗೊಬ್ಬರ ಹಾಕಿ ಪೋಷಣೆ ಮಾಡಿರುವಂತದ್ದೇ ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ಪಾರ್ಟಿಯ ವೋಟ್ ಬ್ಯಾಂಕ್ ರಾಜಕಾರಣ.
ಚಪ್ಪಾಳೆ ತಟ್ಟಿ.
ಅವ್ರ ಸ್ವಂತ ಪಾರ್ಟಿ MLA ಮನೆಗೆ ಪುಲ್ಕೇಶಿ ನಗರದಲ್ಲಿ ಇದೇ ಭಯೋತ್ಪಾದಕ ಮನಸ್ಥಿತಿಯ ಭಯೋತ್ಪಾದಕರು ಬೆಂಕಿ ಇಟ್ಟು ಭಸ್ಮ ಮಾಡಿದಾಗ,
ಎಲ್ಲಿ ಮರೆಯಾದೆ,
ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಮೇಲೆ ಅಟ್ಯಾಕ್ ಆದಾಗ,
ಎಲ್ಲಿ ಮರೆಯಾದೆ,
ಎಲ್ಲಿದೆಯಪ್ಪ? ಅಟ್ಯಾಕ್ ಮಾಡಿದಂತ ಭಯೋತ್ಪಾದಕರನ್ನ ಒದ್ದು ಒಳಗಾಕುವಂತ ಒಂದು ಧೈರ್ಯ, ಅದನ್ನ ಖಂಡಿಸುವಂತ ಧೈರ್ಯ, ಅವ್ರ ಪಾರ್ಟಿಯ ಶಾಸಕರನ್ನ ಜೊತೆಗೆ ನಿಂತ್ಕೊಳ್ಳುವಂತ ಧೈರ್ಯ ಕಾಂಗ್ರೆಸ್ ಪಾರ್ಟಿಗಿಲ್ಲ.
ಹೌದು ಗುರು, ಆ ಪ್ರಪಂಚದಲ್ಲಿ 100ಕ್ಕೆ 90 ಜನ ಇಂಥ
ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಂತವ್ರ ಮೇಲೆ ಕ್ರಮ ತಗೊಳ್ಳುವಂತ, ಅವ್ರ ವಿರುದ್ಧ ಖಂಡನೆ ಮಾಡುವಂತ ಧೈರ್ಯ ಕಾಂಗ್ರೆಸ್ ಪಾರ್ಟಿಗಿಲ್ಲ.
ನನ್ನ ಹಳೇದೆಲ್ಲ ನೆನಪಿಸಿ ನನ್ನ ಮನಸ್ಸು ನೋಯಿಸ್ಬೇಡ.
ಅಂತ ಕಾಂಗ್ರೆಸ್ ಪಾರ್ಟಿ ಯಾರು ಅವ್ರ ಪಾರ್ಟಿ MLA ಜೊತೆಗೆ ನಿಂತ್ಕೊಳಕ್ಕಾಗಲ್ವೋ, ದಲಿತ ಸಮಾಜದಿಂದ ಬಂದಿರುವಂತ MLA ಜೊತೆ ನಿಂತ್ಕೊಳಕ್ ಧೈರ್ಯ ಇಲ್ವೋ ಅಂತ ಕಾಂಗ್ರೆಸ್ ಪಾರ್ಟಿ ಇವತ್ತು ಪಾಕಿಸ್ತಾನದ ಮೇಲೆ ಏನ್ ಮಾಡ್ಬೇಕು ಮಾಡಬಾರ್ದು ಅಂತ ಮೋದಿಗೆ ಹೇಳ್ಕೊಡ್ತಾ ಇದಾರ.
ದಮ್ಮಿದ್ರೆ ನೀವು ಗಂಡಸು ಅಂತ ನಿರೂಪಿಸ್ಕೊಳ್ಳಿ.
ಸಿದ್ದರಾಮಯ್ಯನವ್ರಿಗಾಗ್ಲಿ ಕಾಂಗ್ರೆಸ್ ಪಾರ್ಟಿಯ ಪ್ರತಿಯೊಬ್ಬರಿಗೂ ನಾ ಹೇಳೋದಿಷ್ಟೇನೆ, ಈಗ್ಲಾದ್ರೂ ದೇಶದ ಜೊತೆಗೆ ನಿಂತ್ಕೊಳ್ಳುವಂತ ಒಂದು ಹಿಮ್ಮತ್ತನ್ನ ತೋರಿಸುವಂತದ್ದನ್ನ ಮಾಡಿ.
ನಿಜಕ್ಕೂ ನಿನಗೆ ದಮ್ಮಿದ್ರೆ ದಂಡಿಗ್ ಬಂದು ಈ ಆನೆ ದಂತ ಮುಟ್ಟಿ ಗಂಡು ಅನ್ನಿಸ್ಕೋ.
70 ವರ್ಷಗಳ ಕಾಲ ಸಾಬ್ರಿಗೆ, ಮುಸಲ್ಮಾನರಿಗೆ ನಿಮ್ಮ ವೋಟ್, ಅವರ ವೋಟ್ಗೋಸ್ಕರ ನಿಮ್ಮ ಪಾರ್ಟಿಯನ್ನ, ಆತ್ಮಸಾಕ್ಷಿಯನ್ನ, ದೇಶವನ್ನ ಮಾರ್ಬಿಟ್ಟಿದ್ದೀರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇನ್ನಾದ್ರೂ ಕೂಡ ದೇಶದ ಐಕ್ಯತೆಗೋಸ್ಕರ, ದೇಶದ ಸಮಗ್ರತೆಗೋಸ್ಕರ ಇನ್ನಾದ್ರೂ ಕೂಡ ದೇಶದ ಸರ್ಕಾರ ಜೊತೆಗೆ ನಿಂತ್ಕೊಳ್ಳುವಂತ ಒಂದು ಧೈರ್ಯ ತೋರಿಸಿ. ಇಲ್ಲ ಅಂತಂದ್ರೆ ಇತಿಹಾಸ ನಿಮ್ಮನ್ನ ಬಹಳ ಕೆಟ್ಟದಾಗಿ ನೆನಪಿಟ್ಕೊಳ್ಳುತ್ತೆ.
ದೇವಸ್ಥಾನಕ್ಕೆ ಹೋದ್ರೆ ದೇವ್ರಿಗೆ ಕೈ ಮುಗಿಬೇಕು, ಮಂಗಳಾರತಿ ತೀರ್ಥ ತಗೋಬೇಕು, ಬೇಡ್ಕೊಳಕ್ಕೇನಾದ್ರೂ ಇದ್ರೆ ಬೇಡ್ಕೋಬೇಕು, ಅಲ್ಲಿಂದ ಹೋಗ್ತಾ ಇರಬೇಕು. ಮೂರ್ತಿನ ಮುಟ್ಟೋ ಪ್ರಯತ್ನ ಮಾಡಬಾರ್ದು. ಕೈಗಳಿರಲ್ಲ, ಈ ಕಣ್ಗಳಿರಲ್ಲ, ತಲೆನೇ ಇರಲ್ಲ.
ದೊಡ್ಡವ್ರು ಹೇಳಿದ ಮಾತು ಕೇಳಿಲ್ವಾ? ಸೋಲ್ಸೋಕಾಗದೇ ಇರೋ ಶತ್ರು ಜೊತೆ ಸ್ನೇಹ ಬೆಳೆಸಿದ್ರೇನೆ ಅವನ ಜೊತೆಗೆ ನಮ್ಮ ಯಶಸ್ಸು ಆಯಸ್ಸು ಎರಡೂ ಬೆಳೀತವೆ.
ಪಾಕಿಸ್ತಾನದವ್ರು ಮಾತಾಡ ಸಿದ್ದರಾಮಯ್ಯನ ಅವ್ರು ಹೊಗಳವ್ರೆ. ಯಾಕಂದ್ರ ಪಾಕಿಸ್ತಾನದಾಗ ಹುಟ್ಟು, ಪಾಕಿಸ್ತಾನದವ್ರು ಹುಟ್ಟದಂಗ ಮಾತಾಡಿದ್ರೆ ಅವ್ರು ಹೊಗಳ್ತಾರ. ಸಿದ್ದರಾಮಯ್ಯ ಹಿಂದೂ ವಿರೋಧ ಮಾತಾಡಿದ್ರು ಅಂದ್ರ ಮಿಂತಿ ಬಿಡ್ತೀವಿ. ದೇಶದ ಇವತ್ತು ದೇಶಕ್ಕೆ ಆಪತ್ತು ಬರ್ತೈತಂದ್ರ ಅದು ಇಡೀ ನಮ್ಗೆ ಎಲ್ಲರಿಗೂ ಬಂದಂಗೆ. ಭಾರತಕ್ಕೆ ಆಪತ್ತು ಬಂದೈತೆ, ಭಾರತದ ಹಿಂದೂಗಳು ಕೊಲೆಯಾಗತ್ತಂದ್ರ ಇದು ನಮ್ಮ ದೇಶಕ್ಕೆ ಅಪಮಾನ. ಅಂತಂದ್ರೆ ಯುದ್ಧ ಮಾಡಬೇಡ, ಅವ್ರು ಹೋಗಿ ಅವ್ರಿಗೆ ನೆಕ್ಕು ಅಂತ ಮುಖ್ಯಮಂತ್ರಿ ಇದ್ರ ನಮ್ಮ ದುಡ್ಡು ಕರ್ನಾಟಕದ ಹಿಂದ ಮ್ಯಾಗರೆ ನಮ್ಮ ಹಿಂದೂಗಳು ತಗೋಬೇಕು. ಸಿದ್ದರಾಮಯ್ಯನಂತವ್ರನ್ನ, DK Shivakumar ಅಂತವ್ರು ಮುಖ್ಯಮಂತ್ರಿ ಎಲ್ಲ ಅವ್ರನ್ನ ಮನ್ಯಾಗ ಚಾ ಕೊಡಕ್ಕೆ ತಗೋಬೇಕು.
ನೋಡಿ, ಆಡಳಿತ ಪಕ್ಷ ಪ್ರತಿಪಕ್ಷ ಹೇಳ್ತಾರೆ, ಅದು ನಾನೇನ್ ಮಾತಾಡ್ತಿದ್ದೆ? ನಾನು ಹೇಳುವಂಥದ್ದು, ನಾವು ಇಡೀ ದೇಶ ಒಗ್ಗಟ್ಟಾಗಿರ್ಬೇಕು. ಎಲ್ಲಾ ಕೃತ್ಯದ ಮುಖ್ಯ ಉದ್ದೇಶ ಏನು? ನಮ್ಮಲ್ಲಿ ಈ ಎಲ್ಲಾ ಕೃತ್ಯವನ್ನು ಯಾರು ದೇಶದ್ರೋಹಿಗಳು ಮತ್ತು ಈ ರೀತಿ ಕೃತ್ಯ ಭಯೋತ್ಪಾದಕರು ಯಾಕೆ ಮಾಡ್ತಾರೆ? ನಮ್ಮ ದೇಶದ ಏಕತೆಯನ್ನು ಬಿಗಡಾಯಿಸಬೇಕು, ನಮ್ಮ ದೇಶದ ಒಗ್ಗಟ್ಟಿರಬಾರ್ದು. ಇದು ಈ ಸಂಚಿನ ಮುಖ್ಯ ಉದ್ದೇಶ. ಸಂಚಿನ ಮುಖ್ಯ ಉದ್ದೇಶ ಏನು? ದೇಶವನ್ನು ದುರ್ಬಲಗೊಳಿಸಬೇಕಾದ್ರೆ ದೇಶದ ಒಗ್ಗಟ್ಟನ್ನು ಇವತ್ತು ತುಂಡು ಮಾಡಬೇಕು. ಅದಕ್ಕೆ ನಾವು ಯಾರು ಕೂಡ ಅವಕಾಶ ಮಾಡಿ ಕೊಡಬಾರ್ದು. ನಾವೇನು ಅದಕ್ಕೆ ಅವಕಾಶ ಮಾಡಿ ಕೊಟ್ಟರೆ ದೇಶದಲ್ಲಿರುವ ಸಮಾಜದಲ್ಲಿರುವ ಏಕತೆ ಸೋದರತೆಯನ್ನು ನಾವು ಯಾರಾದರೂ ಕೂಡ ಅದನ್ನು ದುರ್ಬಲಗೊಳಿಸಲು ಪ್ರಯತ್ನ ಪಟ್ಟರೆ ಅದು ನಾವು ಈ ಸಂಚುಕೋರರಿಗೆ ನಾವು ಅವರ ಏನು ಯೋಜನೆ ಇದೆಯಾ ಅದಕ್ಕೆ ಅನುಗುಣವಾಗಿ ನಾವು ಇವತ್ತು ಮಾಡಿದ ರೀತಿ ಆಗ್ತದೆ. ಆ ಉದ್ದೇಶ ಏನಿದೆ? ಉದ್ದೇಶ ಇಷ್ಟೇ, ದೇಶವನ್ನು ದುರ್ಬಲಗೊಳಿಸಬೇಕು. ದೇಶ ದುರ್ಬಲಗೊಳಿಸಬೇಕಾದ್ರೆ ಈ ರೀತಿ ಭೂತ್ ಮಾಡಿಕೊಂಡು ಸಮಾಜ ಅಶಾಂತಿ ಉಂಟು ಮಾಡಬೇಕು, ನಮ್ಮನ್ನು ಬಹುಶಃ ಇಡೀ ಒಗ್ಗಟ್ಟನ್ನು ಮುರಿಬೇಕು. ಆದ ಕಾರಣ ಅವರ ಸಂಚನ್ನು ವಿಫಲಗೊಳಿಸಬೇಕಾದ್ರೆ ನಾವೆಲ್ಲರಿಗೂ ಒಗ್ಗಟ್ಟಿನಿಂದ ಇರಬೇಕು, ಏಕತೆಯಿಂದ ಇರಬೇಕು ಮತ್ತು ಅವ್ರು ಯಾರೇ ಆಗ್ಲಿ ಅವ್ರನ್ನ ಮಟ್ಟ ಹಾಕುವಂತ ಕೆಲಸ ಮಾಡ್ಬೇಕು. ಅವ್ರನ್ನ ಮಾತ್ರ ಅಲ್ಲ, ಯಾರು ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ ಅವರನ್ನು ಕೂಡ ಕೇಂದ್ರ ಸರ್ಕಾರ ಮಟ್ಟ ಹಾಕ್ಬೇಕು. ಆ ಕೆಲಸ ಮಾಡ್ಲಿ, ಅದಕ್ಕೆಲ್ಲರೂ ಕೂಡ ಬೆಂಬಲ ಕೊಡ್ತಾರೆ.
Que vamos, que vamos, que vamos pa' la gozadera full, baby.